ಹೊಸ ಮನೆ ಗೃಹ ಪ್ರವೇಶಕ್ಕೆ ಸಜ್ಜಾಗಿರುವ ಅನುಷ್ಕಾ ವಿರಾಟ್ ಕೊಹ್ಲಿ ಜೋಡಿ. ನಮಸ್ಕಾರ ಸ್ನೇಹಿತರೆ, ಟಾಪ್ ಕ್ರಿಕೆಟಿಂಗ್ ಅಪ್ಡೇಟ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇನ್ನು ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಂಟಿನ್ಯೂ ಹೊಡ್ರಿ ಅಂತ ಹೇಳ್ತಾ, ಇದೀಗ ವಿರಾಟ್ ಕೊಹ್ಲಿ ಅವರು ಹೊಸ ಮನೆ ಗೃಹ ಪ್ರವೇಶಕ್ಕೆ ಸಜ್ಜಾಗಿದ್ದಾರೆ ಅಂತಲೇ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು 2022ರಲ್ಲಿ ಅಲಿಬಾಗ್ನಲ್ಲಿ ಸುಮಾರು 19 ಕೋಟಿಯ 8 ಎಕರೆ ಜಾಗವನ್ನು ಖರೀದಿ ಮಾಡಿದರು. ಇದು 2022ರಲ್ಲಿ. ಇದೀಗ ಅದೇ ಜಾಗದಲ್ಲಿ ಇವರು ಹೊಸ ಮನೆಯನ್ನು ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಅದು ಈ ಗೃಹ ಪ್ರವೇಶ ಇದೇ ವಾರದಲ್ಲಿ ನಡೀತಾ ಇದೆ ಅಂತ ಹೇಳಿದ್ದಾರೆ. ಈ ಮನೆ ನಿರ್ಮಾಣವಾಗಿರೋದು ಸುಮಾರು 32 ಕೋಟಿ ರೂಪಾಯಲ್ಲಿ ಈ ಮನೆ ನಡೀತದೆ ಅಂತ ಹೇಳ್ಬೋದು. ಇದು ಎಲ್ಲಿಪ್ಪ ಅಂದ್ರೆ ದಕ್ಷಿಣ ಮುಂಬೈನ ಅಲಿಬಾಗ್ನಲ್ಲಿ ಈ ಜಾಗವನ್ನು ತಗೊಂಡು ಅದರಲ್ಲಿ ಈಗ ಮನೆ ಕಟ್ಟಿಸಿ ಗೃಹ ಪ್ರವೇಶಕ್ಕೂ ಸಜ್ಜಾಗಿದ್ದಾರೆ ಅಂತ ಹೇಳಿದ್ದಾರೆ ವಿರುಷ್ಕಾ ಜೋಡಿ. ಅನುಷ್ಕಾ ಮತ್ತು ವಿರಾಟ್ ಅಂದರೆ ವಿರುಷ್ಕಾ. ಈ ದಂಪತಿಗಳು ಗುರುಗ್ರಾಮ್ನಲ್ಲಿ ಸುಮಾರು 80 ಕೋಟಿಯ ಒಂದು ಮನೆ ಇದೆ. ಅದಲ್ಲದೆ ಈಗ 32 ಕೋಟಿಯ ಒಂದು ಹೊಸ ಮನೆಯನ್ನು ನಿರ್ಮಾಣ ಮಾಡಕತ್ತಾರೆ ಅಂತ ಹೇಳಿದ್ದಾರೆ. ನಾವು ನೋಡೋಣ ಇದೀಗ ಈ ಮನೆಯ ವಿಶೇಷತೆ ಏನು, ಯಾವ್ಯಾವ ರೀತಿ ಇದೆ ಅಂತ ಹೇಳ್ಕೊಂಡು ಇದೀಗ ನಾವು ನೋಡೋಣ. ಇದು ಆರ್ಕಿಟೆಕ್ಚರ್ ಡಿಸೈನ್ಗಳ ಪ್ರಕಾರ ಹೆಸರಾಂತ SAOTA ಅಂದ್ರೆ ಸ್ಟೀಫನ್ ಅಂಟೋನಿ ಓಲ್ಮಿಸ್ ಡಾಲ್ ಟ್ಯೂಯಿನ್ ಆರ್ಕಿಟೆಕ್ಚರ್. ಇದೊಂದು ಜಗತ್ತಲ್ಲಿ ಹೆಸರು ಮಾಡಿದಂಥ ಆರ್ಕಿಟೆಕ್ಚರು. ಅದ್ರ ಥರ ಇದು ವಿನ್ಯಾಸಗೊಳಿಸಿದ ಅಂತ ಹೇಳಿದಾರೆ. ಅದನ್ನ ನೋಡಿ ವಿರಾಟ್ ಕೊಹ್ಲಿ ಅವರು ಎಂತೆಂಥವ್ರನ್ನ ಇದು ಕರಿಸಿ ಕೀಸಿ ಕೆಲಸ ಮಾಡ್ಸಾಕತ್ತಾರ ಈ ಮನೆಯಲ್ಲಿ. ಅದಲ್ಲದೆ ತಾಪಮಾನ ನಿಯಂತ್ರಿತ ಸ್ವಿಮ್ಮಿಂಗ್ ಪೂಲ್ ಇದೆ ಅಂತ ಹೇಳಿದಾರೆ. ಇನ್ನು ಅಡಿಗೆ ಮನೆ ವಿಚಾರಕ್ಕೆ ಬರೋದಾದ್ರೆ ಬೆಸ್ಕೋಟ್ ಅಡಿಗೆ ಮನೆ ರೀತಿ ಈ ಮನೆ ಐತಂತ ಹೇಳಿದಾರೆ. ಇನ್ನು ಉದ್ಯಾನವನದ ವಿಚಾರಕ್ಕೆ ಬರೋದಾದ್ರೆ ಒಳಾಂಗಣದಲ್ಲಿ ಇಟಲಿ ಶೈಲಿಯ ಅಮೃತ ಶಿಲೆ ಕಲ್ಲುಗಳನ್ನು ಬಳಸಿದಾರೆ. ಅದಲ್ಲದೆ ಟರ್ಕಿಯ ಬಿಳಿ ಸುಣ್ಣದ ಕಲ್ಲುಗಳನ್ನು ಬಳಸಿದಾರೆ. ಅಂದರೆ ಇವು ಯಾವ ಒಂದು ಪ್ರಾಚೀನ ಕಾಲದಲ್ಲಿ ಕಲ್ಲುಗಳಿದ್ದವಲ್ಲ, ಅವುಗಳನ್ನು ಬಳಸ್ಕೊಂಡು ಈ ಮನೆ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದಾರೆ. ಮನೆಯ ಗೃಹ ಪ್ರವೇಶ ಆದಮೇಲೆ ಗೊತ್ತು ಕಂಪ್ಲೀಟಾಗಿ ವಿಡಿಯೋ ಬರುತ್ತೆ, ನೋಡೋಣ ಏನಿದೆ ಏನಿಲ್ಲ ಅಂತ ಹೇಳ್ಕೊಂಡು. ಸ್ನೇಹಿತರೆ, ಇದಾಗಿತ್ತು ವಿರಾಟ್ ಕೊಹ್ಲಿ ಅವರ ಮನೆ. ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಏನಿದೆ ಅಂತ ಹೇಳ್ಕೊಂಡು ನೋಡೋಣ. ಸ್ನೇಹಿತರೆ, ನನ್ನೊಂದು ರಿಕ್ವೆಸ್ಟು, ತುಂಬ ಜನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಪ್ಲೀಸ್ ನಮಗೂ ಒಂದು ಸಪೋರ್ಟ್ ಮಾಡಿ, ನಿಮ್ಮಿಂದ ನಮಗೆ ಸಪೋರ್ಟ್ ಸಿಗಲಿ ಅಂತ ಹೇಳ್ತಾ ಇರೋ ಧನ್ಯವಾದಗಳು. ಇಷ್ಟೊತ್ತು ಯಾರು ವಿಡಿಯೋದನ್ನು ಎಲ್ಲ ನೋಡಿದ್ದೀರಾ, ನಮ್ಮಲ್ಲಿ ಏನಾದರೂ ತಪ್ಪಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ, ನಾವು ಚೇಂಜ್ ಆಗ್ತೀವಿ.